ಒಡೆಯರಿದ್ದವನಸ್ಥ ಫಲಗಳ ಬಡಿದು ತಿಂಬುವರುಂಟೆ ಕಂಡರೆ ಹೊಡೆದು ಬಿಸುಡುವರೆಂಬ ಭಯದಿಂ ನೋಡಲಂಜುವರು. ಬಿಡದೆ ಮಾಡುವ ಕರ್ಮಗಳು ಮನೆ ಮಡದಿ ಮಕ್ಕಳು ಬಂಧುಗಳು ಕಾರೊಡಲ ನಾಳ್ಗಳು ಎಂದ ಮಾತ್ರದಿ ಓಡುವವು ದುರಿತ.
ಸುಖಾವಸಾನೇ ಇದಮೇವ ಸಾರಂ, ದುಃಖಾವಸಾನೇ ಇದಮೇವ ಜ್ಞೇಯಂ, ದೇಹಾವಸಾನೇ ಇದಮೇವ ಜಾಪ್ಯಂ, ಗೋವಿಂದ ದಾಮೋದರ ಮಾಧವೇತಿ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತ ಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕ್ರೀಡಾ ವಿಲಾಸ ಸಂಧಿ ಪದ್ಯ ಮೂವತ್ನಾಲ್ಕು. ಒಡೆಯರಿದ್ದ ವನಸ್ಥ ಫಲಗಳ ಬಡಿದು ತಿಂಬುವರುಂಟೆ ಕಂಡರೆ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಸರ್ವ ಜಗತ್ತಿಗೂ ಈಶ್ವರನಾದ ಶ್ರೀ ಪರಮಾತ್ಮನಿಗೆ ಮನೆ ಮಡದಿ ಪುತ್ರಾದಿಗಳು ಅಧೀನವೆಂದರಿತು ಸರ್ವ ಕರ್ಮಗಳನ್ನು ಆ ಸರ್ವೇಶನಿಗೆ ಅರ್ಪಿಸುವುದರಿಂದ ಸಕಲ ದುರಿತಗಳು ಪರಿಹಾರ ಎಂದು ತಿಳಿಸುತ್ತಾರೆ. ತೋಟದಲ್ಲಿರುವ ವೃಕ್ಷಗಳಲ್ಲಿ ಬಿಟ್ಟಿರುವ ಫಲಗಳನ್ನು ಚೋರರು ನೋಡಿ ಅವುಗಳನ್ನು ಕದಿಯಲು ಯತ್ನಿಸ್ತಾರೆ. ಅವರ ಆ ತೋಟದ ಯಜಮಾನನಾಗಲಿ ವನ ರಕ್ಷಕನಾಗಲಿ ಇದ್ದರೆ ಅವರನ್ನು ಕಂಡು ಹೆದರಿ ಫಲಗಳನ್ನು ಕದಿಯೋದಿಲ್ಲ. ಒಂದು ಪಕ್ಷ ಕದಿಯಲು ಪ್ರಯತ್ನಿಸಿದರೆ ಯಜಮಾನನಾಗಲಿ ವನ ರಕ್ಷಕರಾಗಲಿ ಅವರನ್ನು ಹಿಡಿದು ಶಿಕ್ಷಿಸ್ತಾರೆ. ಅಂತೆಯೇ ಸಜ್ಜನರು ಮಾಡಿದ ಪುಣ್ಯಕರ್ಮಗಳ ಫಲವನ್ನು ಅಪಹರಿಸಲು ಪುಣ್ಯಫಲ ಶೂನ್ಯರಾದ ದೈತ್ಯರು ಪ್ರಯತ್ನಿಸಿದರೆ ತಕ್ಷಣ ಆಪ್ತ ಬಂಧುವಾದ ಶ್ರೀಹರಿಯು ಅವರ ಅವಸರಕ್ಕೆ ಒದಗಿ ಆ ದೈತ್ಯ ಚೋರರನ್ನು ಶಿಕ್ಷಿಸಿ ಓಡಿಸುವನು. ತನ್ನ ಭಕ್ತರ ಪುಣ್ಯ ಕರ್ಮಜನಿತ ಫಲಗಳನ್ನು ಎಂದೆಂದಿಗೂ ದೈತ್ಯರ ಪಾಲಾಗದಂತೆ ರಕ್ಷಿಸುವನು. ಅಹಂಕರ್ತೃತ್ವಾಭಿಮಾನವನ್ನು ತ್ಯಜಿಸಿ ಸಕಲ ಕರ್ಮಗಳಿಗೆ ಶ್ರೀಹರಿಯೇ ಮುಖ್ಯ ಕರ್ತನೆಂದು ಅರಿತು ಆಗ ಮಾತ್ರ ಸರ್ವಕರ್ಮಕರ್ತನಾದ ಆ ಸರ್ವೇಶ್ವರನು ರಕ್ಷಕನಾಗ್ತಾನೆ. ಅಹಂ ಕರ್ತೃತ್ವವನ್ನು ಹೊಂದಿ ಜನರ ಪುಣ್ಯ ಫಲಗಳನ್ನು ಯಾರು ಸಮರ್ಪಣೆ ಮಾಡ್ತಾರೋ ಅವು ದೈತ್ಯರ ಪಾಲಾಗ್ತವೆ. ತನ್ನ ಮನೆ ಅಂದರೆ ಸಾಧನ ಶರೀರವೆಂದೆನಿಪ ತನ್ನ ಸ್ಥೂಲ ದೇಹ ಬಿಂಬರೂಪಿ ಶ್ರೀಹರಿಯ ಮಂದಿರ. ತನ್ನ ಪತ್ನಿ ಪುತ್ರರು ಬಂಧು ಬಂಧುಗಳ ವರ್ಗದವರು ಮೊದಲಾದ ಸಕಲ ಪರಿವಾರದವರು ನೀಲಮೇಘ ಶ್ಯಾಮನಾದ ಶ್ರೀಕೃಷ್ಣನ ಭರ್ತರು ಎಂದು ಉತ್ತಮ ಜ್ಞಾನಾನುಸಂಧಾನವನ್ನು ಹೊಂದಿ ಸಕಲವನ್ನು ಸರ್ವೋತ್ತಮನ ಪಾದ ಪದ್ಮಗಳಿಗೆ ಅರ್ಪಿಸುವವರ ಸಕಲ ದುರಿತ ರಾಶಿಗಳು ಕರುಣಾಮಯನಾದ ಆ ಕಂಜದಳಾಯತಾಕ್ಷನು ಓಡಿಸುವನು. ಈ ದೃಷ್ಟಾಂತದಲ್ಲಿ ಸಕಲ ಇಂದ್ರಿಯಗಳಿಂದ ಯುಕ್ತವಾದ ಸಾಧನ ಶರೀರವೇ ತೋಟ.
ಭಗವದ್ಭಕ್ತರು ಶ್ರೀಹರಿ ಪ್ರೇರಣಾನುಸಾರ ಮಾಡುವ ಸತ್ಕರ್ಮ ಜನಿತ ಫಲಗಳೇ ವೃಕ್ಷಗತ ರಸಭರಿತ ಫಲಗಳು. ಜಗದೀಶನಾದ ಶ್ರೀ ಪರಮಾತ್ಮನೇ ಯಜಮಾನನು ಅಥವಾ ವನರಕ್ಷಕನು. ದೈತ್ಯರು ಆ ಫಲಗಳನ್ನು ಕದಿಯಲು ಪ್ರಯತ್ನಿಸುವ ಚೋರರು. ಕಾರೊಡಲ ಎಂದರೆ ನೀಲಮೇಘ ಶ್ಯಾಮನು ಎಂದರ್ಥ. ಕಪ್ಪು ವರ್ಣ ವಿಶಿಷ್ಟನಾದ ಶ್ರೀಕೃಷ್ಣ ಪಂಚಾಶತ ಕೋಟಿ ವಿಸ್ತೀರ್ಣವಾದ ಬ್ರಹ್ಮಾಂಡವನ್ನು ತನ್ನ ಉದರದಲ್ಲಿ ಉಳ್ಳವನು ಕಾರೊಡಲನು ಎಂದು ಭಾವದರ್ಪಣ ಟೀಕಾಕಾರರ ವಿವರಣೆ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಇಲ್ಲಿ ತಿಳಿಸುತ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.